ಗೀತಾ ಮಹಾತ್ಮೆ. ಶ್ರೇಯೋ ಹಿ ಜ್ಞಾನಮಭ್ಯಾಸಾತ್ ಜ್ಞಾನಾಧ್ಯಾನಂ ವಿಶಿಷ್ಯತೆ ಧ್ಯಾನಾತ್ ಕರ್ಮಫಲತ್ಯಾಗಃ ತ್ಯಾಗಾತ್ ಶಾಂತಿರನಂತರಂ. ಅರ್ಥಾತ್ ಅಭ್ಯಾಸಕ್ಕಿಂತ ಜ್ಞಾನವು ಶ್ರೇಷ್ಠ, ಜ್ಞಾನಕ್ಕಿಂತ ಧ್ಯಾನವು ಶ್ರೇಷ್ಠ, ಧ್ಯಾನಕ್ಕಿಂತಲೂ ಎಲ್ಲ ಕರ್ಮಗಳ ಫಲ ತ್ಯಾಗವೂ ಶ್ರೇಷ್ಠ. ಏಕೆಂದರೆ ತ್ಯಾಗದಿಂದ ಪರಮ ಶಾಂತಿ ದೊರೆಯುತ್ತದೆ. ಈ ಶ್ಲೋಕದಲ್ಲಿ ಆಧ್ಯಾತ್ಮಿಕ ಸಾಧನೆಯ ಹಂತಗಳನ್ನು ಭಗವಂತನು ಮೆಟ್ಟಿಲು ಮೆಟ್ಟಿಲುಗಳಾಗಿ ವಿವರಿಸುತ್ತಾನೆ. ಭಕ್ತನ ಮನಸ್ಥಿತಿಗೆ ಅನುಗುಣವಾಗಿ ಏನು ಉತ್ತಮ ಎಂಬುದನ್ನು ಕ್ರಮವಾಗಿ ತಿಳಿಸುತ್ತಾನೆ. ಶ್ರದ್ಧೆಯಿಂದ ಪುನಃ ಪುನಃ ಮಾಡುವ ಅಭ್ಯಾಸ ಮನುಷ್ಯನಿಗೆ ಅವನನ್ನು ಆಧ್ಯಾತ್ಮಿಕತೆಯ ಕಡೆಗೆ ಕೊಂಡೊಯ್ಯುವ ಮೊದಲ ಹೆಜ್ಜೆ. ಉದಾಹರಣೆ, ಪ್ರತಿದಿನ ಶ್ಲೋಕ ಪಠಣ, ಜಪ, ತಪ, ಪೂಜೆ. ಕೇವಲ ಹೊರಗಿನ ವಿಧಿ ವಿಧಾನಗಳನ್ನು ಮೀರಿ ನಾನು ಆತ್ಮ, ದೇವರಲ್ಲಿ ಏಕೀಕೃತ ಎಂಬ ಅರಿವಿನ ಧ್ಯಾನ. ಧ್ಯಾನವು ಜ್ಞಾನಕ್ಕಿಂತಲೂ ಮೇಲು, ಏಕೆಂದರೆ ಅದು ತಿಳಿದ ವಿಷಯವನ್ನು ಮನಸ್ಸಿನಲ್ಲಿ ಸದಾ ನೆಲೆಗೊಳಿಸುತ್ತದೆ. ಜ್ಞಾನವು ಬೌದ್ಧಿಕ, ಧ್ಯಾನವು ಹೃದಯಸ್ಥ. ಧ್ಯಾನದಲ್ಲಿ ಜ್ಞಾನ ಜೀವಂತವಾಗುತ್ತದೆ. ಎಲ್ಲ ಕರ್ಮಗಳ ಫಲತ್ಯಾಗ ಧ್ಯಾನಕ್ಕಿಂತಲೂ ಶ್ರೇಷ್ಠ, ಏಕೆಂದರೆ ಕೇವಲ ತತ್ವಜ್ಞಾನದಲ್ಲಿ ಲೀನವಾಗಲು ಎಲ್ಲರಿಗೂ ಸಾಧ್ಯವಿಲ್ಲ. ಆದರೆ ಪ್ರತಿಯೊಬ್ಬರೂ ಕರ್ಮ ಮಾಡಲೇಬೇಕು. ಮಾಡುವ ಕರ್ಮದ ಫಲವನ್ನು ತಾನೇ ಅನುಭವಿಸಬೇಕೆಂಬ ಆಸೆ ಬಿಟ್ಟು ದೇವರಿಗೆ ಅರ್ಪಿಸಬೇಕು. ಇದು ಅತಿ ಪ್ರಾಯೋಗಿಕ ಮಾರ್ಗ, ಯಾರಾದರೂ ಅನುಸರಿಸಬಹುದು. ಕರ್ಮಫಲ ತ್ಯಾಗದಿಂದ ಪರಮ ಶಾಂತಿ ದೊರೆಯುತ್ತದೆ. ಶಾಂತಿ ಇಲ್ಲದೆ ಭಕ್ತಿ, ಧ್ಯಾನ, ಜ್ಞಾನ ಯಾವುದೂ ಫಲ ನೀಡುವುದಿಲ್ಲ. ಇಲ್ಲಿ ಭಗವಂತನ ಸಂದೇಶ ಏನೆಂದರೆ, ಎಲ್ಲರೂ ಜ್ಞಾನಿಗಳಾಗಲು ಸಾಧ್ಯವಿಲ್ಲ, ಅದೇ ರೀತಿ ಧ್ಯಾನಿಗಳಾಗಲೂ ಸಾಧ್ಯವಿಲ್ಲ. ಆದರೆ ಎಲ್ಲರೂ ಕರ್ಮ ಮಾಡುವವರೇ. ಆದ್ದರಿಂದ ಎಲ್ಲರಿಗೂ ಸೂಕ್ತವಾದ ಸಾಧನೆ ಕರ್ಮಫಲ ತ್ಯಾಗ. ಕರ್ಮ ಮಾಡುವುದು ನನ್ನ ಕರ್ತವ್ಯ, ಫಲ ದೇವರ ಕೃಪೆ ಎಂದು ಭಾವಿಸಿದಾಗ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಶಾಂತಿ ಇಲ್ಲದೆ ಆಧ್ಯಾತ್ಮಿಕ ಪ್ರಗತಿ ಅಸಾಧ್ಯ. ಶಾಂತಿ ಉಂಟಾದಾಗ ದೈವ ಭಕ್ತಿ ಗಾಢವಾಗುತ್ತದೆ. ಹೀಗಾಗಿ ತ್ಯಾಗವೇ ಶ್ರೇಷ್ಠ ಮತ್ತು ಅದು ಜೀವನದ ಗುರಿಯತ್ತ ಒಯ್ಯುವ ನೈಜ ಮಾರ್ಗ. ದೈನಂದಿನ ಬದುಕಿಗೆ ಅನ್ವಯ ಮಾಡುವುದಾದರೆ, ವಿದ್ಯಾರ್ಥಿ ಅಧ್ಯಯನ ಮಾಡಿದ ಮೇಲೆ ನಾನು ಚೆನ್ನಾಗಿ ಓದಿದ್ದೇನೆ, ಫಲ ದೇವರದ್ದು ಎಂದು ಭಾವಿಸಬೇಕು. ಕೃಷಿಕನು ಹೊಲದಲ್ಲಿ ದುಡಿದ ಮೇಲೆ ಕೃಷಿ ಮಾಡುವುದು ನನ್ನ ಕರ್ಮ, ಆದರೆ ಬೆಳೆ ಫಲಿಸುವುದು ನನ್ನ ಶ್ರಮವಲ್ಲ, ದೇವರ ಕೃಪೆ ಎಂದು ನಂಬಬೇಕು. ಇಂತಹ ಭಾವನೆ ಬಂದಾಗ ಅಹಂಕಾರ, ಚಿಂತೆ, ದ್ವೇಷ ಎಲ್ಲವೂ ಮಾಯವಾಗಿ ನಿಜವಾದ ಶಾಂತಿ ದೊರೆಯುತ್ತದೆ. ಹರಿ ಓಂ.